Congress ಪಕ್ಷ ಯಾವತ್ತೂ ಕೂಡ ಭೂ ಮಸೂದೆ ಕಾನೂನಿಂದ ಹಿಡಿದು, ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದ ಹಿಡಿದು, ಬಡವರಿಗೆ ಮನೆ ಕಟ್ಟಿಸಿಕೊಡುವಂತ ಕಾರ್ಯಕ್ರಮ ಹಿಡಿದು, ಇವತ್ತು ಒಂದು ಸೆನ್ಸಾದರೂ ಸರ್ಕಾರಿ ಜಾಗದ ಒಂದು ಹಕ್ಕುಪತ್ರ ಒಬ್ಬ ಮನುಷ್ಯನಿಗೆ ಇದ್ದಿದ್ರೆ ಅದಕ್ಕೆ Congress ಪಕ್ಷ ಕಾರಣ ಅಂತ ಹೇಳ್ತಕ್ಕಂಥ ಮಾತು. ಪ್ರತಿ ಹಂತದಲ್ಲಿ ನಮಗೆ ಅವರು ಎಷ್ಟು ಸಹಾಯ ಮಾಡಿದ್ರೆ ಬಿಟ್ಟಿದ್ದಾರೆ ಅಂತ ಹೇಳಿ ನಮಗೆ ಆತ್ಮ ಸಂತೋಷ ಇದೆ, ಬಡವರಿಗೆ ಸಹಾಯ ಆಗಿದೆ. ಒಂದು ಹೆಣ್ಮಗಳು ಆಫೀಸಿಗೆ ಸರ್ಕಾರಿ ಬಸ್ನಲ್ಲಿ, ಈಗ ಇಲ್ಲಿ ಸರ್ಕಾರಿ ನಗರದಲ್ಲಿ ಇಲ್ಲದೆ ಇದ್ದಿರ್ತಕ್ಕಂಥ ಜಾಗದಲ್ಲಿ ಒಂದು ಉದ್ಯೋಗಕ್ಕೆ ಹೋಗುವಂತ ದಿನನಿತ್ಯ ಅದು ಉಳಿತಾಯ ಎಷ್ಟಾಗುತ್ತೆ ಒಂದು ಮನೆಗೆ. ಒಂದು ಕರೆಂಟಿಗೆ ಬಿಲ್ ಪಾವತಿ ಮಾಡದೇ ಇರತಕ್ಕಂಥ ಸ್ಥಿತಿಯಲ್ಲಿ ಒಂದು ಪಾಪದ ಬಡವರಿಗೆ ಎಷ್ಟು ಅದಕ್ಕೆ ಪ್ರಯೋಜನ ಆಗಿದೆ. ಇವತ್ತು ಒಂದು ಕುಟುಂಬದ ಹೆಣ್ಮಗಳಿಗೆ ದುಡ್ಡು ಸಿಗ್ತಕ್ಕಂಥದ್ದು ಎಷ್ಟು ಅವರ ಬದುಕಿನಲ್ಲಿ ಅದು ನಮಗೆ ಓಟ್ ಆಗಿದೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಅದು ಅವರ ಮನೋಸ್ಥಿತಿ ಹೇಗಿದೆ ಅಂತ ನನಗೆ ಬೇಕು, ನಮ್ಮ ಅಲ್ಲ. ನಾವು Congress ಪಕ್ಷ ಬಡವರಿಗೆ ಸಹಾಯ ಮಾಡಿದ್ದೇವೆ. ಅದು ಒಂದಲ್ಲ ಒಂದು ದಿವಸ ನಮಗೆ ಅವರು ಮತ್ತೆ ನನ್ನ ನೆನಪು ಮಾಡ್ತಾರೆ ಇನ್ನೊಂದು ಸಂದರ್ಭದಲ್ಲಿ ನಮಗೆ. ನಾವು ಇವತ್ತು ನಮ್ಮ ಸರ್ಕಾರ ಇದೆ, ಅದು ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳಿದ್ರೆ ಆ ಕಾರ್ಯಕ್ರಮ ಯಥಾವತ್ತಾಗಿ ಪ್ರಾಮಾಣಿಕವಾಗಿ ಜನರಿಗೆ ತಲುಪುತ್ತದೆ. ತಾವು ಪ್ರಶ್ನೆ ಕೇಳಿದ ಸಂತೋಷ ಆಯ್ತು. ತಮ್ಮ ಮೂಲಕ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳೋದು ನಾನಂತೂ, ನಾವು ನಮಗೆ ನೀವು ಓಟು ಕೊಟ್ಟಿದ್ದೀರಾ ಬಿಟ್ಟಿದ್ದೀರಾ ಅಂತ ಹೇಳುದು ನಮ್ಗೆ ಮುಖ್ಯ ಅಲ್ಲ, ನಿಮಗೆ ಪಾಪದ ಬಡವರಿಗೆ ನಮ್ಮಿಂದ ಸಹಾಯ ಆಗಿದೆ. ಪಕ್ಷ, ಈ Congress ಪಕ್ಷ ಅವರ ಬದುಕಿಗೆ ಹಸನಾಗ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನ್ನುವ ಸಂತೃಪ್ತಿ ನಮಗೆ ಖಂಡಿತ ಇದೆ, ಸಂತೋಷ ನಮಗೆ. ನೀವು ಪ್ರಶ್ನೆ ಕೇಳುದು ಬಹುಶಃ ಜನತೆಗೆ ಮುಟ್ಟಿಸುವ ಒಂದು ಕೆಲಸವನ್ನು ನಾವು ಮಾಡ್ತೀವಿ, ಸಂತೋಷ.